ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ magic ramesh. ನಾನು ಸುಮಾರು ಮೂವತ್ತೈದು ವರ್ಷಗಳಿಂದ ಹಲವಾರು ಸ್ವಯಂ ಸೇವಾ ಸಂಸ್ಥೆಗಳಲ್ಲಿ, ಕಿರು ಹಣಕಾಸು ಸೇವಾ ಸಂಸ್ಥೆಗಳಲ್ಲಿ ಹಾಗೂ ತರಬೇತಿ ಸಂಪನ್ಮೂಲ ವ್ಯಕ್ತಿಯಾಗಿ ಸಮಾಜದಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿದ್ದೇನೆ. ಈ ಅನುಭವವನ್ನು ಹೊರಚೆಲ್ಲಲು ಸಾಮಾಜಿಕ ಜಾಲತಾಣವಾದ ಯೂಟ್ಯೂಬನ್ನು ಆಯ್ಕೆ ಮಾಡಿಕೊಂಡೆ. ನನ್ನದೇ ಆದ ಬಣ್ಣದ ಜಗತ್ತು ಎಂಬ ಚಾನಲನ್ನು ಹೊರತೆರೆಯುವ ಮೂಲಕ ಸಮಾಜಕ್ಕೆ ಒಂದಿಷ್ಟು ಹೊಸ ವಿಷಯಗಳನ್ನು ಹೊರಹಾಕಲು ಬಯಸುತ್ತಿದ್ದೇನೆ. ಕಾರಣ, ಅತಿಯಾಗಿ ಬೆಳೆಯುತ್ತಿರುವ ತಂತ್ರಜ್ಞಾನ, ಕಲಬೆರಕೆ ಆಹಾರ ಪದ್ಧತಿ, ಅತಿಯಾಗಿ ಬಳಸುತ್ತಿರುವ ರಾಸಾಯನಿಕ ಕೃಷಿ ಪದ್ಧತಿ, ನಮ್ಮ ಯುವ ಪೀಳಿಗೆಯು ಜೋತು ಬಿದ್ದು ನಮ್ಮ ನೈಜ ಸಂಪತ್ತುಗಳನ್ನೆಲ್ಲ ಹಾಳು ಮಾಡ್ಕೊತಿದ್ದೇವೆ. ಹಾಗೂ ನಮ್ಮ ಆಚಾರ ವಿಚಾರ, ಸಂಸ್ಕಾರ, ಸಂಸ್ಕೃತಿ ಮತ್ತು ನಮ್ಮ ಹಬ್ಬಗಳ ಆಚರಣೆ, ಹೀಗೆ ಹತ್ತು ಹಲವಾರು ವಿಷಯಗಳಲ್ಲಿ ಅದರ ಮೌಲ್ಯಗಳನ್ನು ಸಹ ಕಳೆದುಕೊಳ್ಳುತ್ತಾ ಇದ್ದೇವೆ. ಇವುಗಳನ್ನು ಗಮನಿಸಿದ ನಾನು ಕಿಂಚಿತ್ತಾದರೂ ಸಮಾಜದ ಋಣ ತೀರಿಸುವ ಹಂಬಲ. ಇದಕ್ಕೆ ಬೆನ್ನೆಲುಬಾಗಿ ನಿಂತಿರುವ ಡಿ ಎಂ ಎಸ್ ಕ್ರಿಯೇಷನ್ ಚಾನೆಲಿನ ಮಿಸ್ಟರ್ ಸುರೇಶ್ ಅವರು ನನ್ನಲ್ಲಿರುವ ಪ್ರತಿಭೆಗಳನ್ನು, ಕೌಶಲ್ಯಗಳನ್ನು ಗುರುತಿಸಿ ಉತ್ತೇಜನ ನೀಡುತ್ತಿದ್ದಾರೆ. ಅವರೂ ಸಹ ಉತ್ತಮವಾಗಿ ಬೆಳೆಯಲಿ ಎಂದು ಆಶಿಸುತ್ತಾ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈ ನನ್ನ ಬಣ್ಣದ ಜಗತ್ತು ಚಾನಲ್ನಲ್ಲಿ ಹಲವಾರು ವಿಷಯಗಳನ್ನು ಹೊರತರಬೇಕೆಂದು ಬಯಸುತ್ತಿರುವ ನಾನು ಎಂಟು ಹತ್ತು ವಿಷಯಗಳು ಈ ಬಣ್ಣದ ಜಗತ್ತಿನಲ್ಲಿ ಇದೆ. ಒಂದನೇದು ಅಮ್ಮನ ಅಡಿಗೆ, ಎರಡನೇದು ಪಪೆಟ್ ಕಲಿಕೆ ಮತ್ತು ಪ್ರದರ್ಶನ, ಮೂರನೇದು ಮ್ಯಾಜಿಕ್ ಟ್ರಿಕ್ಸ್, ನಾಲ್ಕನೇದು ಓರೋಗಮಿ ಪೇಪರ್ ಫೋಲ್ಡಿಂಗ್, ಐದನೇದು ಟ್ರೆಡಿಷನಲ್ ರಂಗೋಲಿ, ಆರನೇದು ಸಾವಯವ ಕೃಷಿ ಪದ್ಧತಿ ಮತ್ತು ಪರಿಕರಗಳ ಪರಿಕರಗಳ ತಯಾರಿಕೆ, ಏಳನೇದು ನಮ್ಮ ಸುತ್ತಮುತ್ತಲಿನ ವಿಶೇಷತೆ, ಎಂಟನೇದು ಮನೆಮದ್ದು, ಒಂಬತ್ತನೇದು ಪುಟಾಣಿ ಮಕ್ಕಳ ಗೀತೆ ಶ್ಲೋಕಗಳನ್ನು ಒಳಗೊಂಡಿರುತ್ತವೆ. ಬಣ್ಣದ ಜಗತ್ತು ಎಂಬ ಶೀರ್ಷಿಕೆಯಲ್ಲಿ ಹೊರಬರುತ್ತಿರುವ ನನ್ನ ಚಾನಲನ್ನು ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಮರಿಬೇಡಿ. ನನ್ನ ಮುಂದಿನ ಪ್ರತಿಯೊಂದು ವಿಡಿಯೋಗಳನ್ನು ನೀವು ವೀಕ್ಷಿಸಿ ತಮ್ಮ ಉತ್ತಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಟೀಕೆಗಳನ್ನು ನಾನು ಸ್ವಾಗತಿಸುತ್ತೇನೆ. ಮತ್ತೊಮ್ಮೆ ಪ್ರೋತ್ಸಾಹಿಸಿ. ಈ ನನ್ನ ಬಣ್ಣದ ಜಗತ್ತು ಕಾರ್ಯಕ್ರಮಕ್ಕೆ ಅರ್ಥಪೂರ್ಣವಾಗುವ ಒಂದು ಮ್ಯಾಜಿಕ್ ಟ್ರಿಕ್ಸನ್ನು ನಿಮ್ಮ ಮುಂದೆ ಮಾಡಲು ಬಯಸುತ್ತೇನೆ. ನೋಡಿ, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನನ್ನ ಮುಂದಿನ ವಿಡಿಯೋಗಾಗಿ ಕಾತುರದಿಂದ ಕಾಯಿರಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಬಣ್ಣದ ಜಗತ್ತಿನ ಒಂದು ಚಾನಲನ್ನು, ಯೂಟ್ಯೂಬ್ ಚಾನಲನ್ನು ನಾನು ಒಂದು ಮ್ಯಾಜಿಕ್ ಮುಖಾಂತರ ಉದ್ಘಾಟನೆ ಮಾಡೋಣ ಅಂತ ಒಂದು ನನಗೆ ಮನಸ್ಸಿಗೆ ಬಂದಿದೆ. ಸೊ ಅದೇ ರೀತಿ ಈಗ ನನ್ನ ಒಂದು ಯೂಟ್ಯೂಬ್ ಬಣ್ಣದ ಜಗತ್ತು ಈಗ ಸೃಷ್ಟಿ ಆಗ್ತಾ ಇದೆ. ಸೊ ನನ್ನ ಹತ್ರ ಒಂದು ಸಿಲಿಂಡರ್ ಇದೆ. ಈ ಸಿಲಿಂಡ್ರ್ ಖಾಲಿ ಇದೆ ನೋಡಿ, ಖಾಲಿ ಇದೆ. ಸೊ ಹಾಗೆ ಎರಡು ಕಡೆನೂ ಖಾಲಿ ಇದೆ. ಸೊ ಹಾಗೆ ಈ ಸಿಲಿಂಡರಲ್ಲೂ ನನ್ನ ಕೈಲಿದೆ, ಇದೇ ಒಂದು ಜಗತ್ತು. ಸೊ ಈ ಜಗತ್ತಿಗೆ ಇದ್ರ ಮೇಲೆ ತುಂಬ ಕೋಟ್ ಮಾಡಿದ್ರೆ ಇನ್ನೂ ಪಳ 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 ಅಂತ ಹೊಳೆಯುತ್ತೆ. ಹಾಗಾದರೆ ಈ ಜಗತ್ತಲ್ಲಿರೋ ಎಲ್ಲ ಜೀವರಾಶಿಗಳು, ಮನುಷ್ಯರು ಎಲ್ಲರೂ ಸಹ ಯಾವ ರೀತಿ ಬದಲಾವಣೆ ಆಗಬೇಕು ಅಂತಂದರೆ, ಸೊ ನನ್ನ ಹತ್ರ ಒಂದು ಪೇಪರ್ ಇದೆ. ಆ ಪೇಪರ್ಗೆ ಒಂದು ಜ್ಯೋತಿಯನ್ನು ಕಳಿಸೋಣ. ಸೊ ಈ ರೀತಿ ಬೆಂಕಿಯನ್ನು ಹಚ್ಚಿ, ಸೊ ಈ ಜ್ಯೋತಿಯನ್ನು ಈ ಖಾಲಿ ಇರೋ ಒಂದು ಸಿಲಿಂಡರ್ಗೆ ಹಾಕಿದಾಗ, ಇಲ್ಲಿ ಹಾಕಿದಾಗ ಸೊ ಅಲ್ಲಿ ಒಂದು ಹೊಸ ಕ್ರಿಯೆ ಶುರು ಆಗುತ್ತೆ. ಆ ಜಗತ್ತು ಬದಲಾವಣೆ ಆಗಬೇಕು. ಆ ಜಗತ್ತು ಬದಲಾವಣೆ ಆದಾಗ ಸೊ ನಮ್ಮ ಎಲ್ಲರೂ ಮನುಷ್ಯರಾಗಿ ಬದುಕ್ತೀವಿ, ಮನುಷ್ಯರಾಗಿ ಬಾಳ್ತೀವಿ. ಸೊ ಹೀಗೆ ಒನ್ ಟೂ ತ್ರೀ ಹೀಗೆ ಮಾಡಿ, ಸೊ ಹೀಗೆ ಬಂದಾಗ ಸೊ ಇದು ನನ್ನ ಬಣ್ಣದ ಜಗತ್ತು ಕಾರ್ಯಕ್ರಮದ ಒಂದು ಸಂಕೇತ. ಸೊ ಈ ಒಂದು ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ, ನನ್ನ ಸಲಹೆಗಳು ನಾನು ಯಾವಾಗಲೂ ಸ್ವಾಗತಿಸ್ತೇನೆ.